ನೈಟಾಗೆ ಓಡಿ ಬರ್ಲಿ ಚಿಕ್ಕ ಮರಿ.
ತಲೆ.
ಎಲ್ಲ ಡ್ಯಾನ್ಸರ್ಗಳು ಚೆನ್ನಾಗಿ ಡ್ಯಾನ್ಸ್ ನಡೀತಾ ಇದೆ, ಬನ್ನಿ ಬನ್ನಿ ನೋಡ ಬನ್ನಿ.
ಹಾಯ್ ಹಲೋ ನಮಸ್ಕಾರ ಗೈಸ್, ಇವತ್ತಿನ ಹೊಸ ಹೊಸ ಬ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವಾಗ ನೋಡ್ಬೋದು ಆ್ಯಕ್ಚುಲಾಗಿ ರಾತ್ರಿ ಇಲ್ಲೆಲ್ಲ ಏನೂ ಇರಲಿಲ್ಲ. ಇವಾಗ ಬೆಳಗ್ಗೆ ಇವಾಗೆಲ್ಲ ಪ್ರಿಪ್ರೇಷನ್ ಆಗಿದೆ. ಆಮೇಲೆ ದೇವ್ರ ಕರೆಯೋಕ್ಕೆ, ಆಮೇಲೆ ನುಡ್ಕಿದ್ದೆಲ್ಲ ಪೂಜೆಗಳಿಗೆ ದೇವ್ರ ಕರೆಯೋಕ್ಕೆ. ಇವಾಗ ಇಲ್ಲಿ ಇವಾಗ ಇಲ್ಲಿ ಇಲ್ಲಿ ಈ ಕಡೆ ಸೈಡು ಟಿಫನಿ ಹಾಕ್ಸೋದು, ಮುಂದೆಗಡೆ ಅದೇ ಚಪ್ರ ಎಲ್ಲ ಹಾಕ್ತಾರಲ್ಲ ಅದು ಅಷ್ಟೇ. ಕಾಫಿ ಕುಡಿದ್ದೀನಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವಾಗ ಟೈಮು ಏಳುವರೆ, ಎಲ್ಲ ಐದುವರೆಗೆ ಇದ್ದಿದ್ರು, ನಾನೇ ಲೇಟ್ ಏಳುವರೆಗೆ ಎದ್ದೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಚಪ್ರ ಹಾಕ್ತಿದ್ದಾರೆ ಗೈಸ್. ಗೈಸ್ ರೆಡಿ ಆಗ್ತಾ ಇದೆ ಚಪ್ರ. ಗೈಸ್ ನಂದು ಟಿಫನ್ ಮುಗಿಸ್ಕೊಂಡು ಅಲ್ಲಿ ಚಪ್ರ ಕಟ್ಟಿದ್ರಲ್ಲ ಅಲ್ಲಿ ಇಷ್ಟು ತನಕ ಅಲ್ಲೇ ಇದ್ದೆ. ಅದಕ್ಕೆ ಟಿಫನ್ ಮಾಡೋಣ ಅಂತ ಬಂದೆ. ಇವಾಗ ಹೋಗುವ ಅಲ್ಲಿ ವಾಪಸ್. ಗೈಸ್ ಚಪ್ರ ಎಲ್ಲ ಹಾಕಿದ್ದಾರೆ, ಇವಾಗ ಪೂಜೆ ಮಾಡ್ತಿದ್ದಾರೆ.
ಊಟ ಊಟ ಆಯ್ತಾ?
ತಡಿಯ, ಅವ್ರು ಏನ್ ಮಾಡ್ತಾ ಅವ್ರು ಚಪ್ರ ಊಟ ಪೂಜೆ ಮಾಡ್ತಾ ತಡಿ.
ಎಲ್ಲಾನು ಕವರ್ ಮಾಡ್ಲಾ?
ಹೋಗಲ್ಲಿ ತಿಂಡಿ ತಿಂದ ಹೋಗು, ಹಠಕ್ಕೆ ಬರ್ತಾರೆ. ಹಂಗ ಹುಕ್ಕಿ ಅರ್ಬಿ ಕಟ್ಟಿ.
ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ.
ಗೈಸ್ ಅರ್ಶಿನ ಶಾಸ್ತ್ರಕ್ಕೆ ರೆಡಿಯಾಗಿದೆ. ಗೈಸ್ ಫುಲ್ ಮೈಕ್ ಹಾಕೊಂಡು ಸೌಂಡ್ಸ್ ಹಾಕೊಂಡು ಇಷ್ಟು ತನಕ ಹಾಡು ಹೇಳಿದರು, ಇಷ್ಟು ತನಕ ಹಾಡು ಹೇಳಿದರು. ಆದ್ರೆ ನನ್ನ ಫೋನಲ್ಲಿ ಚಾರ್ಜ್ ಇರಲಿಲ್ಲ, ಅದಕ್ಕೆ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಬಟ್ ಈಗ ಡ್ಯಾನ್ಸ್ ಮಾಡ್ತಾರಂತೆ, ಒಳ್ಳೆ ಟೈಮಿಗೆ ಸಿಕ್ಕತ್ತೆ ಈಗ.
ಆ ಅಜ್ಜಿ ಎಲ್ಲ ಫಂಕ್ಷನಲ್ಲೂ ಗೈಸ್, ನಮ್ಮ ನಮ್ಮ ರಿಲೇಷನ್ ಫಂಕ್ಷನ್ಗಳಲ್ಲಿ ಎಲ್ಲದರಲ್ಲೂ ಕೂಡ ಅಷ್ಟೇ ಕ್ರೇಜಿಯಾಗಿ ಅಷ್ಟೇ ಆ್ಯಕ್ಟಿವಿಂದ ಡ್ಯಾನ್ಸ್ ಮಾಡ್ತಾರೆ.
ಆ ಅಜ್ಜಿ ಎಲ್ಲ ಫಂಕ್ಷನ್ ಹಂಗೆ ಕುಣಿತಾರೆ ನೋಡ್ರಿ.
ಅವ್ರಿಗೆ ತುಂಬ ಕ್ರೇಜ್ ಇದೆ ಆ್ಯಕ್ಚುಲಾಗಿ.
ಹಾ, ಭಾರಿ ಎನರ್ಜೆಟಿಕ್ ಅಂದ್ರೆ.
ಕೆಲವರು ಕ್ರೇಜ್ ಇರುತ್ತೆ,
ಹಾ.
ಬೀಳಿಸ್ತಾರ ಅಣ್ಣನ್ನ.
ಗೈಸ್, ಇವಾಗ ಒಂದು ಊಟ ಆದರೆ ಮುಗೀತು. ಮತ್ತೆ ಗೈಸ್, ಟೈಮು ಹತ್ತು ಗಂಟೆ ಮೇಲಾಗೈತೆ. ಈಗ ಇವರು ಮಧ್ಯಾಹ್ನ ಮಾಡಿದ್ದೇನೆ ಮತ್ತೆ ರೀಕ್ರಿಯೇಟ್ ಮಾಡ್ತವ್ರೆ. ಏನಪ್ಪ ಅಂದರೆ ಮತ್ತೆ ಸ್ಪೀಕರ್ ಡಬ್ಬಿ ಹಿಡ್ಕೊಂಡು ಹಾಡು ಅಂತ ರೀಕ್ರಿಯೇಟ್ ಮಾಡ್ತಾರೆ. ನೋಡ್ಬೋದು, ಲೈಟಿಂಗ್ಸ್ ಎಲ್ಲ ನಿನ್ನೆ ಹೆಂಗಿತ್ತು ಮನೆ ನಾನು ತೋರಿಸ್ದಾಗ, ಇವಾಗೆಲ್ಲ ಲೈಟಿಂಗ್ಸ್ ಹಾಕೊಂಡು ಚೆನ್ನಾಗಾಗಿದೆ, ಓಕೆನಾ? ಆಮೇಲೆ ಟೈಮ್ ಹತ್ತು ಗಂಟೆ ಮೇಲಾಗೈತೆ. ಇವಾಗ ಮಧ್ಯಾಹ್ನ ಮಾಡಿದ್ದನ್ನ ರೀಕ್ರಿಯೇಟ್ ಮಾಡ್ತವ್ರೆ. ಸಾಂಗ್ ಹಾಕೊಂಡು ಸಾಂಗ್ ಹೇಳೋ ಅಂಥದ್ದನ್ನ ತಲೆ
ಎಲ್ಲ ಎಲ್ಲ ಡ್ಯಾನ್ಸರ್ಗಳು
ಮತ್ತು ಹಾಡು ಹೇಳ್ತೀವಿ, ಡ್ಯಾನ್ಸ್ ಮಾಡ್ತೀವಿ ಅಂತ ಕುಂತಾರೆ.
ಉಲ್ಲಾಸ ಒಟ್ ಉಲ್ಲಾಸ ಬರ್ರಿ.
ನೋಡುವ, ನನಗೂ ನಿದ್ದೆ ಬಂದಿಲ್ಲ, ಅದಕ್ಕೋಸ್ಕರ ಕುಂತೀನಿ ಅಷ್ಟೆ. Let me see.
ಬಹಳ ಚೆನ್ನಾಗಿ Dance ನಡೀತಾ ಇದೆ, ಬನ್ನಿ ಬನ್ನಿ ನೋಡ ಬನ್ನಿ. ಯಾರು ನೋಡುದಿಲ್ಲ ಅವ್ರಿಗೆ. ಶಿವಲೀಲತ್ಕಮ್ಮ, ಶಿವಲೀಲತ್ಕಮ್ಮ Dance ನಡೀತಾ ಇದೆ, ಬೇಗ ಬನ್ನಿ. ನಿನ್ನ ಪ್ರೀತಿ ಗೆಲ್ಲೋಕೆ ಪ್ರಾಣವನ್ನೇ ಕೊಡ್ತೀನಿ. ನಿನ್ನ ಮನಸ್ಸು ಕದಿಯೋಕೆ ಏಳು ಜನ್ಮ ಕಾಯ್ತೀನಿ.
ಬನ್ನಿ, ಎಲ್ಲ ಬನ್ನಿ. ಲೈಟಾಗಿ ಓಡಿ ಬರ್ಲಿದ್ದೆ ಜಿಂಕೆ ಮರಿ. ಬೆಳಕಿಗೆ. ಜಿಂಕೆ ಮರಿ ಇರಕ್ಕೊಂದೈತಿ. ರವಿ, ತೋರ್ಸಲ್ಲ Dance.
The next day.
ಹಳ್ಳಿ ವಾತಾವರಣ ನನಗೆ ಇಷ್ಟ ಗೈಸ್, ಅದು ಇಲ್ಲಂತೂ ತುಂಬ ಇಷ್ಟ ಆ್ಯಕ್ಚುಲಾಗಿ. ನೀವು ಯಾರ್ಯಾರು ಹಳ್ಳೀಲಿ ನೋಡ್ತಿದ್ರ ಒಂದು ಕಮೆಂಟ್, ಒಂದು ಲೈಕ್, ಒಂದು ಶೇರ್, ಸಬ್ಸ್ಕ್ರೈಬ್ ಅಷ್ಟೇ. ಇಲ್ಲ, ಇವತ್ತು ಅಲ್ಲಿ ಹೋಗಿ ಅಲ್ಲಿ ಚೌಟ್ರಿಲಿ ಇವತ್ತು ನಾಳೆ ಮದುವೆ ಅಷ್ಟೇ. ಪೀಸ್.